ಡಿಬಾಸ್ ದರ್ಶನ್ ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ, ಊಟ ಕೊಡ್ತಾ ಇದ್ದಾರೆ ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸ್ವರ್ಗೋಗಿದ್ದಾರೆ. ಕಂಪ್ಲೀಟ್ ಡಿಬಾಸ್ ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಇಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳು ಎಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು ಡಿಬಾಸ್ ದರ್ಶನ್ ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. ಡಿಬಾಸ್ ದರ್ಶನ್ ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ ಡಿಬಾಸ್ ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ ಡಿಬಾಸ್ ದರ್ಶನ್ ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. ಡಿಬಾಸ್ ದರ್ಶನ್ ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಡಿಬಾಸ್ ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. ಡಿಬಾಸ್ ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. ಡಿಬಾಸ್ ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ ಡಿಬಾಸ್ ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ. ಡಿಬಾಸ್ ದರ್ಶನ್ ಅವ್ರಿಗೆ ಜೈಲ್ ಒಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಡಿಬಾಸ್ ದರ್ಶನ್ ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ, ಊಟ ಕೊಡ್ತಾ ಇದ್ದಾರೆ ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸ್ವರ್ಗೋಗಿದ್ದಾರೆ. ಕಂಪ್ಲೀಟ್ ಡಿಬಾಸ್ ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಇಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳು ಎಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು ಡಿಬಾಸ್ ದರ್ಶನ್ ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. ಡಿಬಾಸ್ ದರ್ಶನ್ ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ ಡಿಬಾಸ್ ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ ಡಿಬಾಸ್ ದರ್ಶನ್ ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. ಡಿಬಾಸ್ ದರ್ಶನ್ ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಡಿಬಾಸ್ ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. ಡಿಬಾಸ್ ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. ಡಿಬಾಸ್ ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ ಡಿಬಾಸ್ ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ. ಡಿಬಾಸ್ ದರ್ಶನ್ ಅವ್ರಿಗೆ ಜೈಲ್ ಒಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಡಿಬಾಸ್ ದರ್ಶನ್ ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ. ಊಟ ಕೊಡ್ತಾ ಇದ್ದಾರೆ, ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸ್ವರ್ಗೋಗಿದ್ದಾರೆ. ಕಂಪ್ಲೀಟ್ ಡಿಬಾಸ್ ಅವ್ರು ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಎಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳು ಎಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು ಡಿಬಾಸ್ ದರ್ಶನ್ ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. ಡಿಬಾಸ್ ದರ್ಶನ್ ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ ಡಿಬಾಸ್ ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ. ಡಿಬಾಸ್ ದರ್ಶನ್ ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. ಡಿಬಾಸ್ ದರ್ಶನ್ ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಡಿಬಾಸ್ ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. ಡಿಬಾಸ್ ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. ಡಿಬಾಸ್ ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ ಡಿಬಾಸ್ ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ.
dboss Darshan ಅವ್ರಿಗೆ ಜೈಲೊಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. dboss Darshan ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ, ಊಟ ಕೊಡ್ತಾ ಇದ್ದಾರೆ ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸೊರ್ಗೋಗಿದ್ದಾರೆ. ಕಂಪ್ಲೀಟ್ dboss ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಇಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳೆಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು dboss Darshan ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. dboss Darshan ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ dboss ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ dboss Darshan ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. dboss Darshan ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. dboss ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. dboss ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. dboss ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ dboss ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ. dboss Darshan ಅವ್ರಿಗೆ ಜೈಲೊಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. dboss Darshan ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ, ಊಟ ಕೊಡ್ತಾ ಇದ್ದಾರೆ ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸೊರ್ಗೋಗಿದ್ದಾರೆ. ಕಂಪ್ಲೀಟ್ dboss ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಇಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳೆಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು dboss Darshan ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. dboss Darshan ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ dboss ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ ಡಿಬಾಸ್ ದರ್ಶನ್ ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. ಡಿಬಾಸ್ ದರ್ಶನ್ ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಡಿಬಾಸ್ ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. ಡಿಬಾಸ್ ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. ಡಿಬಾಸ್ ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ ಡಿಬಾಸ್ ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ. ಡಿಬಾಸ್ ದರ್ಶನ್ ಅವ್ರಿಗೆ ಜೈಲ್ ಒಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಡಿಬಾಸ್ ದರ್ಶನ್ ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ. ಊಟ ಕೊಡ್ತಾ ಇದ್ದಾರೆ, ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸ್ವರ್ಗೋಗಿದ್ದಾರೆ. ಕಂಪ್ಲೀಟ್ ಡಿಬಾಸ್ ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಎಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳು ಎಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು ಡಿಬಾಸ್ ದರ್ಶನ್ ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. ಡಿಬಾಸ್ ದರ್ಶನ್ ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ. ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ ಡಿಬಾಸ್ ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ. ಡಿಬಾಸ್ ದರ್ಶನ್ ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. ಡಿಬಾಸ್ ದರ್ಶನ್ ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಡಿಬಾಸ್ ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. ಡಿಬಾಸ್ ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. ಡಿಬಾಸ್ ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ ಡಿಬಾಸ್ ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ.
dboss Darshan ಅವ್ರಿಗೆ ಜೈಲೊಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. dboss Darshan ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ, ಊಟ ಕೊಡ್ತಾ ಇದ್ದಾರೆ ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸ್ವರ್ಗೋಗಿದ್ದಾರೆ. ಕಂಪ್ಲೀಟ್ dboss ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಇಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳೆಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು dboss Darshan ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. dboss Darshan ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ dboss ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ dboss Darshan ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. dboss Darshan ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. dboss ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. dboss ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. dboss ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ dboss ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ. dboss Darshan ಅವ್ರಿಗೆ ಜೈಲೊಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. dboss Darshan ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ, ಊಟ ಕೊಡ್ತಾ ಇದ್ದಾರೆ ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸ್ವರ್ಗೋಗಿದ್ದಾರೆ. ಕಂಪ್ಲೀಟ್ dboss ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಇಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳೆಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು dboss Darshan ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. dboss Darshan ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ dboss ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ.
ಡಿಬಾಸ್ ದರ್ಶನ್ ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. ಡಿಬಾಸ್ ದರ್ಶನ್ ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಡಿಬಾಸ್ ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. ಡಿಬಾಸ್ ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. ಡಿಬಾಸ್ ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ ಡಿಬಾಸ್ ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ. ಡಿಬಾಸ್ ದರ್ಶನ್ ಅವ್ರಿಗೆ ಜೈಲ್ ಒಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಡಿಬಾಸ್ ದರ್ಶನ್ ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ. ಊಟ ಕೊಡ್ತಾ ಇದ್ದಾರೆ, ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸ್ವರ್ಗೋಗಿದ್ದಾರೆ. ಕಂಪ್ಲೀಟ್ ಡಿಬಾಸ್ ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಎಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳು ಎಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು ಡಿಬಾಸ್ ದರ್ಶನ್ ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. ಡಿಬಾಸ್ ದರ್ಶನ್ ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ ಡಿಬಾಸ್ ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ. ಡಿಬಾಸ್ ದರ್ಶನ್ ಅವರು ಇಲ್ಲದೆ ಸಿನಿಮಾ ರಿಲೀಸ್ ಮಾಡಬೇಕಾಗಿರುವಂತಹ ಒಂದು ಸಂದರ್ಭವೂ ಕೂಡ ಎದುರಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ, ಅದ್ರ ಹೊರಗಡೆ ಎಲ್ಲೂ ಕೂಡ ತೋರಿಸ್ತಾ ಇಲ್ಲ. ಆ ತುಂಬಾನೇ ನೋವಿನಿಂದ ಕೂಡ ವಿಜಯಲಕ್ಷ್ಮಿ ಅವರು ಸಹ ಇದ್ದಾರೆ. ಡಿಬಾಸ್ ದರ್ಶನ್ ಅವರು ಆ ಒಳಗಡೆನೆ ಬೇಗ ಚೇತರಿಸ್ಕೊಳ್ಳಿ, ಬೇಗ ಹುಷಾರಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ನೋಡ್ಗೂ ಕೂಡ ಅವಕಾಶ ಇಲ್ಲ. ವಿಜಯಲಕ್ಷ್ಮಿ ಅವರು ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸತಿ ಹೋಗಿ ಹೋಗಿ ಬಂದು ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಆದ್ರೆ ಈ ಸತಿ ತುಂಬಾನೇ ಕಷ್ಟಕರವಾಗಿದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಡಿಬಾಸ್ ಅವರ ಒಂದು ಸೆಲ್ ಒಳಗಡೆ, ಬ್ಯಾರಕ್ ಒಳಗಡೆ ಯಾವಾಗ್ಲೂ ಕೂಡ ಇರ್ಬೇಕು. ನಾನು ಕೂಡ ಮಧ್ಯಾಹ್ನ ಇರ್ಬೇಕಾಗುತ್ತೆ. ವಾಕಿಂಗ್ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಕೇವಲ ಒಂದು ಕಾಲ್ ಗಂಟೆ ಬಿಡ್ತಾರೆ ಅಷ್ಟೇನೆ. ಆ ಪೊಲೀಸರು ಅಲ್ಲೇ ಕಾಯ್ತಾ ಇರ್ತಾರೆ. ಡಿಬಾಸ್ ಅವ್ರನ್ನ ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೋತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಈಗ ಜಾಸ್ತಿ ಹೋಗ್ತಾನೆ ನೋಡಕ್ ಹೋಗ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಕೂಡ ಓಡಾಡ್ತಾ ಇದ್ದಾರೆ. ಡಿಬಾಸ್ ಅವರು ಇಲ್ಲದೆ ಇರುವಂತಹ ಕಾರಣ ವಿಜಯಲಕ್ಷ್ಮಿ ಅವರು ಮುಂದೆ ನಿಂತು ಸಿನಿಮಾ ರಿಲೀಸ್ ತಯಾರಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತೆ ರಿಲೀಸ್ ಆಗುವ ತನಕ ಅವರೇ ಸಪೋರ್ಟಿವ್ ಆಗಿ ಚಿತ್ರತಂಡದವರ ಜೊತೆ ಇರ್ತಾರೆ. ಒಟ್ಟಿನಲ್ಲಿ ಡಿಬಾಸ್ ಅವರು ಕಣ್ಣೀರಾಗ್ತಾ ಇದ್ದಾರೆ ಒಳಗಡೆ.
dboss Darshan ಅವ್ರಿಗೆ ಜೈಲೊಳಗಡೆ ತುಂಬಾನೇ ಕಷ್ಟ ಆಗ್ತಾ ಇದೆ. dboss Darshan ಅವರು ಜೈಲಲ್ಲಿ ತುಂಬಾನೇ ನೋವನ್ನ, ಚಿತ್ರಹಿಂಸೆ ಮತ್ತೆ ಪಶ್ಚಾತ್ತಾಪವನ್ನು ಕೂಡ ಪಡುತ್ತಿದ್ದಾರೆ. ಊಟ ಸೇರ್ತಾ ಇಲ್ಲ ಕರೆಕ್ಟ್ ಆಗಿ, ಊಟ ಮಾಡಕ್ ಆಗ್ತಾ ಇಲ್ಲ, ಊಟ ಕೊಡ್ತಾ ಇದ್ದಾರೆ ಆದ್ರೆ ಏನದು ಒಳಗಡೆ ಹೋಗ್ತಾನೆ ಇಲ್ಲ. ಮತ್ತೆ ಮೈಕೈ ನೋವು, ಬೆನ್ನು ನೋವಿದೆ, ಆಚೆ ಕಡೆ ವಾಕಿಂಗ್ ಇಲ್ಲ, ಮತ್ತೆ ವರ್ಕೌಟ್ ಇಲ್ಲ. ಸೊ ಏನೂ ಕೂಡ ಇಲ್ಲದೆ ಕಂಪ್ಲೀಟ್ ಸ್ವರ್ಗೋಗಿದ್ದಾರೆ. ಕಂಪ್ಲೀಟ್ dboss ಅವ್ರು ಏನಿಲ್ಲ ಅಂದ್ರೆ ಒಂದ್ ಹತ್ತು ಹದಿನೈದು ಕೆಜಿ ಅಂತೂ ತೂಕ ಎಳೆದಿರ್ಬೋದು ಬಹುಶಃ. ಅಷ್ಟೊಂದರ ಮಟ್ಟಿಗೆ ಅವರ ಒಂದು ಮುಖವೂ ಕೂಡ ಎಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡಿದಂತ ವೀಕ್ಷಕರು, ಪ್ರೇಕ್ಷಕರು, ಅಭಿಮಾನಿಗಳು ಎಲ್ಲರೂ ಕೂಡ ಯಾವಾಗ ಆಚೆ ಬರ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಾಯರ್ಸ್ ಹೇಳುವುದು dboss Darshan ಅವರು ಆಚೆ ಬರೋಕೆ ಸ್ವಲ್ಪ ಕಷ್ಟ ಇದೆ, ಸದ್ಯಕ್ಕಂತೂ ಅವರಿಗೆ ಬೇಲ್ ಸಿಗಲ್ಲ ಅಂತೆಲ್ಲ. dboss Darshan ಅವರು ಸಿನಿಮಾವನ್ನ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಿದ್ರೆ, ಯಾಕಂದ್ರೆ ಡೆವಿಲ್ ಸಿನಿಮಾವನ್ನ ಅಭಿಮಾನಿಗಳಿಗೋಸ್ಕರ ಮಾಡಿದ್ದಾರೆ, ನೀಡ್ತಾ ಇದ್ದಾರೆ. ಆ ಡಿಸೆಂಬರ್ ಹದ್ ಹದಿಮೂರನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಒಂದು ಸಿನಿಮಾವು ಕೂಡ ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೆ dboss ಅವರೇ ಇಲ್ಲ ಈ ಒಂದು ಸಿನಿಮಾನ ನೋಡಕ್ಕೆ, ಮತ್ತೆ ಆ ಪ್ರಮೋಷನ್ ಅಲ್ಲಿ ಓಡಾಡಕ್ಕೆ, ಪ್ರೆಸ್ ಮೀಟ್ ಸಹ ಮಾಡಕ್ಕೆ dboss Darshan ಅವರು ಇಲ್ಲದೆ ಸಿನಿಮಾ ರಿಲೀಸ್.